ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದ್ರೆ, makeup ಇಲ್ದಲೆ ಯಾವ ತರ ನಾವು ಸುಂದರವಾಗಿ ಕಾಣಬಹುದು ಅಂತ ನೋಡೋಣ. ಮೊದಲನೇದು, ಪ್ರತಿನಿತ್ಯ 2 ಅಥವಾ 3 ಬಾರಿ ಮುಖವನ್ನು ತೊಳೆಯಿರಿ. ಮುಖವನ್ನು ತೊಳೆಯಲು ತ್ವಚೆಗೆ ತೇವಾಂಶ ನೀಡುವ, ನಿಮ್ಮ ತ್ವಚೆಗೆ ಸರಿಹೊಂದುವ ಬ್ಯೂಟಿ ಸೋಪನ್ನು ಬಳಸಬಹುದು. ಎರಡನೇದು, ಮುಖವನ್ನು ತೊಳೆದ ಪ್ರತಿ ಬಾರಿಯೂ ನಿಮ್ಮ ತ್ವಚೆಗೆ ಹೊಂದಿಕೊಳ್ಳುವ, ತ್ವಚೆಯ ಅಂದವನ್ನು ಹಾಗೂ ಆರೋಗ್ಯವನ್ನು ಕಾಪಾಡುವ ಫೇರ್ನೆಸ್ ಕ್ರೀಮ್ ಬಳಸಿ. ಬಹಳಷ್ಟು ಫೇರ್ನೆಸ್ ಕ್ರೀಮ್ಗಳು ಮುಖವನ್ನು ಕಾಂತಿಯುಕ್ತವಾಗಿ ಮಾಡುತ್ತದೆ, ತ್ವಚೆಗೆ ಬಿಸಿಲಿನಿಂದಾಗುವ ಹಾನಿಯಿಂದ ತಪ್ಪಿಸುತ್ತದೆ. ಮೂರನೇದು, ವಾರಕ್ಕೊಮ್ಮೆಯಾದರೂ ಫೇಸ್ ಸ್ಕ್ರಬ್ ಬಳಸಿ. ಇದರಿಂದ ಮುಖದ ಚರ್ಮದಲ್ಲಿನ ನಿರ್ಜೀವ ಕಣಗಳು ತೊಲಗಿ ಮುಖವು ಹೊಸ ಕಾಂತಿಯಿಂದ ಹೊಳೆಯುತ್ತದೆ. ನಾಲ್ಕನೇದು, ಬಾಳೆಹಣ್ಣಿನ ಸ್ಕ್ರಬ್. ಮಾಗಿದ ಬಾಳೆಹಣ್ಣನ್ನು ಚೆನ್ನಾಗಿ ಇಸುಕಿ ಅದಕ್ಕೆ ಪುಡಿ ಮಾಡಿರುವ ಸಕ್ಕರೆಯನ್ನು ಹಾಗೂ 1 ಚಮಚ ಜೇನುತುಪ್ಪವನ್ನು ಬೆರೆಸಿ ಚೆನ್ನಾಗಿ ಕಲಸಿ. ಈ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿ 5 ನಿಮಿಷಗಳವರೆಗೆ ಮೃದುವಾಗಿ ಮಸಾಜ್ ಮಾಡಿ. ನಂತರ ತಣ್ಣನೆ ನೀರಿನಿಂದ ಮುಖವನ್ನು ತೊಳೆಯಿರಿ. ಐದನೇದು, ವಾರಕ್ಕೆ 2 ಬಾರಿ ಸೀಗೆ ಪುಡಿಯನ್ನು ಮುಖ, ಮೈ ಹಾಗೂ ಕೈಕಾಲುಗಳಿಗೆ ಹಚ್ಚಿ ತಿಕ್ಕುವುದು ಸಹ ಸ್ಕ್ರಬ್ನಂತೆ ಕೆಲಸ ಮಾಡುತ್ತದೆ ಹಾಗೂ ಚರ್ಮದ ಕೊಳೆ ಹಾಗೂ ನಿರ್ಜೀವ ಕಣಗಳನ್ನು ತೊಲಗಿ ಚರ್ಮದ ರಂಧ್ರಗಳನ್ನು ತೆರೆಯಲ್ಪಟ್ಟು ಚರ್ಮದ ಉಸಿರಾಟವನ್ನು ಸುಗಮವಾಗಿ ಮಾಡುತ್ತದೆ. ಆರನೇದು, ಒಂದು ಚಿಕ್ಕ ಬಾಟಲ್ನಲ್ಲಿ ಕೊಬ್ಬರಿ ಎಣ್ಣೆ ಹಾಗೂ ಹರಳೆಣ್ಣೆ 2 ಸಮ ಪ್ರಮಾಣದಲ್ಲಿ ಬೆರೆಸಿಟ್ಟುಕೊಂಡು ಮುಖವನ್ನು ತೊಳೆದ ಪ್ರತಿ ಬಾರಿಯೂ ಆ ಎಣ್ಣೆಯನ್ನು ಕಣ್ಣು ರೆಪ್ಪೆಗಳಿಗೆ, ಹುಬ್ಬುಗಳಿಗೆ ಹಾಗೂ ತುಟಿಗಳಿಗೆ ಹಚ್ಚುವ ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ಕಣ್ಣಿನ ರೆಪ್ಪೆಗಳು ಕಪ್ಪಾಗಿ ದಟ್ಟವಾಗಿ ಬೆಳೆದು ಕಣ್ಣು ಆಕರ್ಷಕವಾಗಿ ಕಾಣುತ್ತದೆ. ಏಳನೇದು, ದಿನಕ್ಕೆ 6ರಿಂದ 8 ಗಂಟೆಗಳು ಪ್ರಶಾಂತವಾಗಿ ನಿದ್ದೆ ಮಾಡಿ. ನಿದ್ರೆಯು ದೇಹಕ್ಕೆ ಪರಿಪೂರ್ಣ ವಿಶ್ರಾಂತಿಯನ್ನು ನೀಡುತ್ತದೆ. ಮುಖವು ತಾಜಾತನದಿಂದ ಕೂಡಿ ಲವಲವಿಕೆಯಿಂದ ಸುಂದರವಾಗಿ ಇರುತ್ತದೆ. ಎಂಟನೇದು, ಎಲ್ಲಕ್ಕಿಂತಲೂ ಹೆಚ್ಚಾಗಿ ನಾನು ಸುಂದರವಾಗಿದ್ದೀನಿ ಎಂಬ ಆತ್ಮವಿಶ್ವಾಸ ಇರಲಿ. ಕೀಳರಿಮೆಯು ಮನದಲ್ಲಿ ಇದ್ದರೆ ಎಷ್ಟು ಅಂದವಾಗಿದ್ದರೂ ಅಂದ ಮರೆಯಾಗಿ ಹೋಗುತ್ತದೆ. ಲಾಸ್ಟ್ ಪಾಯಿಂಟ್ ನ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಚೆನ್ನಾಗಿ ನೋಡಿ. ಯಾಕಂದ್ರೆ ಅವ್ರು ಯಾರೋ makeup ಮಾಡ್ಕೊಂಡ್ರೆ ಚೆನ್ನಾಗ್ ಕಾಣ್ತಾರೆ, ನಾನ್ ಯಾಕೆ ಚೆನ್ನಾಗ್ ಕಾಣ್ತಿಲ್ಲ, ಆ ಮನೋಭಾವನೆನ ಮೊದ್ಲು ತೆಗ್ದಾಕಿ. ಪ್ರತಿಯೊಬ್ಬರು ಸುಂದರವಾಗಿರ್ತಾರೆ. ಯಾವತ್ತು ಮುಖದ ಅಂದ ಅಲ್ಲ, ಮನಸ್ಸಿನ ಅಂದ ಬಹಳ ಮುಖ್ಯ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಶೇರ್ ಮಾಡಿ, Comment ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ನ ಮರಿದಲೇ ಟ್ಯಾಪ್ ಮಾಡಿ. Thank you.